Hello friends, welcome back to my channel. ಇವತ್ತು ನಾವು ಅರಸಿಕಟ್ಟೆ ಅಮ್ಮನ ದೇವಸ್ಥಾನಕ್ಕೆ ಹೊರಟಿದ್ದೇವೆ. ಸೊ ಅದಕ್ಕೋಸ್ಕರನೇ ಒಂದು ಮಿನಿ ಬಸ್ ಮಾಡ್ಕೊಂಡು ಬಂದಿದ್ದೇವೆ. ಸೊ ಇವಾಗ ನಾವು ಕೊಣನೂರನ್ನ ಪ್ಲೇಸಲ್ಲಿ ಇದ್ದೀವಿ. ಸೊ ಇಲ್ಲಿಂದ ಅಡುಗೆ ಮಾಡೋಕ್ಕೆ ಬೇಕಾದ ಸಾಮಾನೆಲ್ಲ ತಗೊಂಡು ಟೆಂಪಲ್ಗೆ ಹೋಗಬೇಕು. ಇಲ್ಲಿಂದ ಆಲ್ಮೋಸ್ಟ್ ಒಂದು 7 ಕಿಲೋಮೀಟ್ರ್ ಇದೆ. ಸೊ ಬನ್ನಿ ಹೋಗೋಣ. ಸೊ ಇವಾಗ ನಾವು ಟೆಂಪಲ್ ಹತ್ರ ರೀಚ್ ಆದ್ವಿ. ಬಟ್ ಇಲ್ಲಿನ ಸ್ಪೆಷಾಲಿಟಿ ಏನಂದರೆ, ಇಲ್ಲಿ ದೇವರಿಗೆ ಬಲಿ ಕೊಟ್ಟ ಮೇಲೆ ನಾವೇ ಅಡುಗೆ ಮಾಡಿ ದೇವರಿಗೆ ನೈವೇದ್ಯ ಮಾಡಬೇಕು. ಸೊ ಅದಕ್ಕೋಸ್ಕರ ಒಂದು ಪ್ಲೇಸ್ ನೋಡಿಕೊಂಡು ಅಲ್ಲೇ ಅಡುಗೆ ಮಾಡಿ ಆಮೇಲೆ ದೇವರಿಗೆ ನೈವೇದ್ಯ ಕೊಡಬೇಕು. ಇವಾಗ ನಾವು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಎಲ್ಲ ರೀತಿಯ ಅಂಗಡಿಗಳು ಇಲ್ಲೇ ಇದೆ. ಸೊ ನೀವು ಹೊರಗೇನು ತರಬೇಕಾಗಿರೋ ಅವಶ್ಯಕತೆಯೇ ಇಲ್ಲ. ಸೊ ಎಲ್ಲ ಇಲ್ಲಿ ಸಿಗುತ್ತೆ ಆರಾಮಾಗಿ. ಸೊ ಇದು ನೋಡಿ ಟೆಂಪಲ್ನ ಒಂದು ಎಂಟ್ರೆನ್ಸ್. ಸೊ ಇಲ್ಲಿ ಒಂದು ಸ್ವಲ್ಪ ದೂರ ಮುಂದೆ ಹೋಗಬೇಕಷ್ಟೇ. ಸೊ ಎಂಟ್ರೆನ್ಸ್ ನೋಡಿ, ಆರ್ಚ್ ಇವಾಗ ಕೆಲಸ ಮಾಡ್ತಾ ಇದ್ದಾರೆ, ಇನ್ನೂ ಫಿನಿಶ್ ಆಗಿಲ್ಲ. ಬಟ್ ಖುಷಿ ವಿಚಾರ ಏನಂದರೆ, ಮೊದಲಿಗಿಂತ ಟೆಂಪಲ್ನ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಮತ್ತು ತುಂಬ ಇವಾಗ ಕ್ಲೀನು ಸಹ ಇದೆ. ಸೊ ಇದು ನೋಡಿ ಬಲಿಪೀಠ. ಇಲ್ಲಿ ನೀವು ಕೋಳಿ, ಹಂದಿ ಮತ್ತು ಆಡನ್ನ ಬಲಿ ಕೊಡೋಕ್ಕೆ ಅಂತ ಮಾಡಿರುವಂಥ ಪ್ಲೇಸ್ ಇದು. ಮೊದಲು ಟೆಂಪಲ್ ಹತ್ರ ಇತ್ತು, ಬಟ್ ಸ್ವಲ್ಪ ಇವಾಗ ದೂರ ಮಾಡಿದ್ದಾರೆ. ಸೊ ಇದರಿಂದ ಸ್ವಲ್ಪ ಟೆಂಪಲ್ ಕ್ಲೀನಾಗಿರುತ್ತೆ. ಇಲ್ಲಿ ಕಾಣ್ತಿರೋದು ನೋಡಿ, ಇದು ದೇವರಿಗೆ ನೈವೇದ್ಯ ಮಾಡಿದಂತ ಇಲ್ಲಿ ಇಟ್ಟು ದೇವರೊಟ್ಟಿಗೆ ಬೇಡ್ಕೊಂಡು ಮತ್ತೆ ಅದನ್ನ ವಾಪಸ್ ತಗೊಂಡು ಹೋಗೋಕ್ಕಿರೋದು. ಸೊ ಟೆಂಪಲ್ ಒಳಗೆ ನಾನ್ ವೆಜ್ ಅಲೌಡ್ ಇಲ್ಲ. ಸೊ ಇಲ್ಲಿ ಇಟ್ಬಿಟ್ಟು ಪೂಜೆ ಮಾಡಿ ಹೋಗಬೇಕಷ್ಟೇ. ಸೊ ದೇವಸ್ಥಾನದೊಳಗೆ ಬರೀ ಪೂಜೆ ಮಾತ್ರ ಮಾಡೋಕ್ಕೆ ಅವಕಾಶ ಇದೆ. ಟೆಂಪಲ್ನ ಜಸ್ಟ್ ನೋಡಿ, ಮೊದಲಿಗಿಂತ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಮೊದಲಾಗಿದ್ದರೆ ನಾವೇ ಹೋಗಿ ಪೂಜೆ ಮಾಡ್ಕೊಂಡು ಹೋಗಬೇಕಿತ್ತು. ಬಟ್ ಇವಾಗ ಪೂಜಾರಿಗಳನ್ನ ನೇಮಿಸಿದ್ದಾರೆ. ಸೊ ಅವರೇ ಪೂಜೆ ಮಾಡಿ ಕೊಡ್ತಾರೆ, ತೊಂದರೆ ಏನಾಗಲ್ಲ. ತುಂಬ ಪವರ್ಫುಲ್ ಆಗಿರೋ ಈ ದೇವಸ್ಥಾನಕ್ಕೆ ಪ್ರತಿದಿನ ತುಂಬ ಜನ ಬರ್ತಾರೆ. ಸೊ ಈಗಂತೂ ತುಂಬ ಫೇಮಸ್ ಆಗಿಬಿಟ್ಟಿದೆ ಈ ದೇವಸ್ಥಾನ. ಸೊ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ದಯವಿಟ್ಟು ಎಲ್ರಿಗೂ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ.